ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to LuckyTeju vlogs YouTube channel. ಇವತ್ತಿನ ದಿನ ಸೂಪರ್ ಆಗಿರೋ ಒಂದು ರೆಸಿಪಿ ಮಾಡೋಣ, ಹೆಲ್ದಿ ರೆಸಿಪಿ. ಅವರೆಕಾಳು ಸೀಸನ್ ಇದೆ, ಅವರೆಕಾಳಲ್ಲಿ ದೋಸೆ ಮಾಡೋಣ ಅಂತ ಅನ್ಕೊಂಡಿದ್ದೀನಿ, ರಾಗಿ ದೋಸೆ ಜೊತೆ. ಇವತ್ತು ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ. ಅದಕ್ಕೂ ಮೊದಲೇ ಒಂದಿಷ್ಟು ನನ್ನ ಫ್ರೆಂಡ್ಸ್ ಫ್ಲೋ ಅಲ್ಲಿ ಏನಾದರೂ ಮಾತಾಡಬೇಕು ಅಂತ ಅನ್ಕೊಂಡಾಗ, ಪಕ್ಕದಲ್ಲಿ ಏನಾದರೂ ಸೌಂಡ್ ಆದಾಗ, ಯಾರಾದರೂ ಬಂದಾಗ ಸಡನ್ ಆಗಿ ಸ್ಟಾಪ್ ಆಗ್ಬಿಡ್ತೀವಿ, ಯಾರು ಬಂದರು ಅಂತ ಹೇಳಿ. ಅದೇ ಥರ ಇವಾಗ ಆಯಿತು. ಓಕೆ, ಅದು ಬಿಡಿ. ಇವಾಗ ಫ್ರೆಂಡ್ಸು, ಒಂದು ಪ್ರೀವಿಯಸ್ ವಿಡಿಯೋದಲ್ಲಿ ನಾನು ಗಿಡಗಳಿಗೆ ಹೇಗೆ ಹೇಗೆಲ್ಲ ಸಿಪ್ಪೆ ಹಾಕ್ತೀನಿ ಮತ್ತು ಹೇಗೆ ಅದನ್ನು ನೋಡ್ಕೋತೀನಿ ನಾನು ಒಂದು ಇನ್ಫಾರ್ಮೇಷನ್ ವಿಡಿಯೋ ಹಾಕಿದ್ದೆ. ಅದ್ರ ಬಗ್ಗೆ ಒಂದಿಷ್ಟು ಪ್ರಶ್ನೆಗಳನ್ನು ಮಾಡಿದ್ದಾರೆ. ಅದು ಪ್ರಶ್ನೆಗೆ ಉತ್ತರ ಕೊಡ್ತೀನಿ ಇವತ್ತು. ಯಾವ ಥರ ಸಿಪ್ಪೆ ಹಾಕ್ತೀರಾ, ಮತ್ತೆ ಏನೇನೆಲ್ಲ ಸಿಪ್ಪೆ ಹಾಕ್ತೀರಾ, ಹಣ್ಣು ಹಾಕ್ತೀರಾ, ಅದ್ರ ಸಿಪ್ಪೆ ಹಾಕ್ತೀರಾ, ಹೀಗೆ ಸುಮಾರು ಪ್ರಶ್ನೆಗಳನ್ನ ಕೇಳಿದ್ದೀರಾ. ಹಾಗಾಗಿ ನಾನು ಇವತ್ತು ವಿತ್ ಡೆಮೋ ಕೊಡ್ತಾ ಇದ್ದೀನಿ ಏನೇನು ಹಾಕ್ತೀನಿ ಅನ್ನೋದು. ಇವತ್ತು ಮಾರ್ನಿಂಗು ಟಿಫನ್ಗೆ ನಾನು ಚಪಾತಿ ಪಲ್ಯ ಅದು ಮಾಡಿದ್ದೆ, ಅದ್ರ ಸಿಪ್ಪೆ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ. ಇದನ್ನ ಹಾಗೆ ಬೇಕಾದರೂ ಹಾಕ್ತೀನಿ, ಇಲ್ಲ ಅಂದ್ರೆ ರುಬ್ಬಿ ಬಿಟ್ಟು ಬೇಕಾದರೂ ಹಾಕ್ತೀನಿ. ಇದ್ರ ಜೊತೆಗೆ ಏನ್ ಮನೆಯಲ್ಲಿ ಏನಾದರೂ ಸಿಪ್ಪೆ ಅದು ವೇಸ್ಟ್ ಇದ್ದೇ ಇರುತ್ತೆ ಅಡುಗೆ ಮನೆಯಲ್ಲಿ, ಅದನ್ನೆಲ್ಲ ತೆಗೆದಿಟ್ಟಿರ್ತೀನಿ. ಗಿಡದಲ್ಲಿ ವೈಟ್ ವೈಟು ಹುಳ ಅದು ಆಗಿರುತ್ತಲ್ಲ, ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ, ನಿಂಬೆಹಣ್ಣಿನ ಸಿಪ್ಪೆ ಇರುತ್ತಲ್ಲ, ಆ ನಿಂಬೆಹಣ್ಣಿನ ಸಿಪ್ಪೆ ಹಾಕ್ತೀನಿ. ಆಮೇಲೆ ಶುಂಠಿ ಸಿಪ್ಪೆ, ಅದು ಶುಂಠಿ ಮತ್ತೆ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಳ್ಳೋವಾಗ ಸುಮಾರು ಸಿಪ್ಪೆ ಇರುತ್ತೆ. ಆ ಸಿಪ್ಪೆನೆಲ್ಲ ಬಿಸಾಡೋ ಬದಲು ನಾನು ಗಿಡಕ್ಕೆ ಹಾಕ್ತೀನಿ. ತುಂಬಾ ಚೆನ್ನಾಗಿ ಅದೆಲ್ಲ ಹೋಗ್ಬಿಟ್ಟಿದೆ. ಆಕ್ಚುಲಿ ನಮ್ಮ ಗಿಡ ಹಾಗಾಗಿತ್ತು, ವೈಟ್ ವೈಟ್ ಹುಳ ಎಲ್ಲ ಆಗಿತ್ತು. ಅದಕ್ಕೆ ನಾನು ನಮ್ಮನೆಯವ್ರಿಗೆ ಹೊರಗಡೆಯಿಂದ ಒಂದೇನಾದ್ರೂ ಸ್ಪ್ರೇ ಸ್ಪ್ರೇ ತಗೋಬರ್ರಿ, ಇದು ತುಂಬಾ ಹಾಳಾಗ್ಬಿಡುತ್ತೇನೋ ಇವಾಗ ಗಿಡ ಅಂತ ಹೇಳ್ತಾನೆ ಇದ್ದೆ. ಬಟ್ ಅವರು ಕೆಲಸದ ಇದರಲ್ಲಿ ಮರ್ತೋಗ್ತಾ ಇದ್ರು. ನಾನೇನ್ ಮಾಡಿದೆ, ಇದೇ ತರ ಮನೇಲಿ ಆ ಸಿಪ್ಪೆ ಈ ಸಿಪ್ಪೆ, ನಿಂಬೆಹಣ್ಣಿನ ಸಿಪ್ಪೆ ಆಕ್ಚುಲಿ ಹಾಕಿದೆ ಜಾಸ್ತಿ, ಆಮೇಲೆ ಶುಂಠಿ ಸಿಪ್ಪೆ, ಬೆಳ್ಳುಳ್ಳಿ ಸಿಪ್ಪೆ ಇರುತ್ತಲ್ಲ ಅದು, ಹೀಗೆ ಸುಮಾರು ಸಿಪ್ಪೆನೆಲ್ಲ ಹಾಕಿದೆ. ಗಿಡ ಸೂಪರ್ ಆಗಿದೆ, ಅದೆಲ್ಲ ಅದಕ್ಕೆ ಅದೇ ತಾನಾಗೆ ಹೋಗ್ಬಿಟ್ಟಿದೆ. ಹ್ಮ್ ಅಷ್ಟು ಚೆನ್ನಾಗಾಗಿದೆ ಗಿಡ. ಹೊರಗಡೆ ಒಂದ್ ಗಿಡ ಹಾಕಿದ್ದೀನಲ್ಲ, ರಂಗೋಲಿ ಹಾಕ್ತೀನಲ್ಲ, ಅಲ್ಲಿ ಒಂದು ದಾಸವಾಳದ ಗಿಡ ಇದೆ. ಆ ಗಿಡಕ್ಕೆ ಆ ಹಾಕಿದಾಗ ತುಂಬಾ ಚೆನ್ನಾಗಿ ಬೆಳೀತಾ ಇದೆ. ಇದು ನೋಡ್ರಿ, ಎಲ್ಲ ತರಕಾರಿ ಸಿಪ್ಪೆ ಇದೆ, ಮತ್ತೆ ಈರುಳ್ಳಿ ಸಿಪ್ಪೆ, ಹೀಗೆ ಸುಮಾರು ಸಿಪ್ಪೆ ಇರುತ್ತೆ. ಮತ್ತೆ ಹಣ್ಣಿನ ಸಿಪ್ಪೆ ಇರುತ್ತಲ್ಲ, ಆ ಸಿಪ್ಪೆನೂ ಹಾಕ್ಬೋದು, ಬಾಳೆಹಣ್ಣಿನ ಸಿಪ್ಪೆ, ಆಮೇಲೆ ಮತ್ತೆ ಬೇರೆ ಬೇರೆ ತರದ್ದೆಲ್ಲ ಸಿಪ್ಪೆನೂ ಇರುತ್ತೆ, ಆ ಸಿಪ್ಪೆನೂ ಸಹ ಹಾಕ್ಬೋದು, ಸಪೋಟಾದು. ಹೀಗೆ ಎಲ್ಲಾ ಸಿಪ್ಪೆನೂ ಒಂದ್ ಕಡೆ ಶೇಖರಣೆ ಮಾಡ್ಕೊಂಡು ತೆಗ್ದಿಟ್ಕೊಂಡು ನಾವು ಹಾಗೆ ಹಾಕ್ಲಿಲ್ಲ ಅಂದ್ರೆ ಪೇಸ್ಟ್ ಮಾಡಿ, ಅಂದ್ರೆ ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಅದನ್ನ ಪೇಸ್ಟ್ ಮಾಡಿ ರುಬ್ಕೊಂಡು ಅದ್ರೊಳಗೆ ಮಣ್ಣೊಳಗೆ ಹಾಕಿ ಮೇಲೆ ಮಣ್ಣನ್ನ ಮುಚ್ಚಿದ್ರೆ ನಡೆಯುತ್ತೆ, ತುಂಬಾ ಚೆನ್ನಾಗಿ ಗಿಡ ಬೆಳೆಯುತ್ತೆ. ಮತ್ತೆ ಸ್ಪ್ರೇ ಬಾಟ್ಲಿ ಇನ್ಫಾರ್ಮೇಶನ್ ಎಲ್ಲ ಹೇಳಿದೀನಿ ಪ್ರೀವಿಯಸ್ ವಿಡಿಯೋದಲ್ಲಿ. ಇಷ್ಟು ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದೆ ಅಂತ ಅನ್ಕೋತೀನಿ. ಇವಾಗ ಅಡುಗೆ ಮನೆಗೆ ರೆಸಿಪಿಗೆ ಹೋಗೋಣ. ತುಂಬಾ ಚೆನ್ನಾಗಿರುತ್ತೆ ಈ ರೆಸಿಪಿ, ಮನೇಲಿ ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ಹೇಗಾಯ್ತು ಅಂತ ಕಮೆಂಟ್ಸ್ ಮೂಲಕ ನಿಮ್ಮ ಅಭಿಪ್ರಾಯನ ತಿಳಿಸ್ಬೇಕು, ಓಕೆನಾ? ಬನ್ನಿ.
ರಾಗಿ ದೋಸೆಗೆ ಇವಾಗ ರೆಡಿ ಮಾಡ್ಕೊಳ್ಳೋಣ. ಒಂದು ಬೌಲ್ನಷ್ಟು ಉದ್ದಿನಬೇಳೆ ತೊಗೊಂಡಿದ್ದೀನಿ. ನಾವು ಬೆಳಗ್ಗೆ ದೋಸೆ ಮಾಡಿದ್ವಿ ಅಂದರೆ ಹಿಂದಿನ ದಿವಸ ಮಧ್ಯಾಹ್ನ ನಾನು ಉದ್ದಿನಬೇಳೆ ಸ್ವಲ್ಪ ಕಡಲೆಬೇಳೆ ಒಂದೆರಡು ಕಡಲೆಬೇಳೆ ಹಾಕಿ ನೆನೆಸಿದ್ದೀನಿ. ಮತ್ತು ನೈಟ್ ಸಂಜೆ ಏಳು ಗಂಟೆ ಅಷ್ಟೊತ್ತಿಗೆ ನಾನು ಮಿಕ್ಸಿಗೆ ಮಾಡೋಣ ಅಂತೇಳಿ ಇವಾಗ ಜಾರ್ಗೆ ಹಾಕೋತಾ ಇದ್ದೀನಿ. ತುಂಬ ನಯಸ್ಸಾಗಿ ಮಾಡ್ಕೊ ರುಬ್ಕೋಬೇಕು. ಇದು ರುಬ್ಬಿದಾಗಿದೆ ನೋಡಿ, ಇಷ್ಟು ನಯಾಸಾಗಿ ರುಬ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ಒಂದು ಪಾತ್ರೆಗೆ ಅದರಲ್ಲಿ ಒಂದು ಮೂರು ಬೌಲ್ನಷ್ಟು ನಾನು ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ಒಂದು ಬೌಲ್ನಷ್ಟು ಉದ್ದಿನಬೇಳೆ, ಅದಕ್ಕೆ ಮೂರು ಬೌಲ್ನಷ್ಟು ರಾಗಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಸಣ್ಣ ಬೌಲಲ್ಲಿ ಉದ್ದಿನಬೇಳೆ ತೊಗೊಂಡಿರೋದು, ಅಷ್ಟು ದೊಡ್ಡ ಬೌಲಲ್ಲ, ನೀವು ನೋಡಿದ್ದೀರಲ್ಲ ಆವಾಗಲೇ ಅದು ಆ ಬೌಲಲ್ಲಿ. ಇವಾಗ ರಾಗಿ ಹಿಟ್ಟು ಹಾಕಿ ಮತ್ತು ಉದ್ದಿನಬೇಳೆ ಮಿಕ್ಸಿ ಮಾಡ್ಕೊಂಡಿರೋದಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅದು ಗಂಟಾಗುತ್ತೆ ಸ್ವಲ್ಪ, ಹಾಗೆ ಚೆನ್ನಾಗಿ ಕೈ ಆಡಿಸ್ತಾ ಅದನ್ನು ಗಂಟೆಲ್ಲ ಹೋಗಿ ನೀಟಾಗಿ ದೋಸೆ ಹಿಟ್ಟು ಹೇಗೆ ಬರುತ್ತಲ್ಲ, ಹೇಗೆ ಮಾಡ್ಕೋತೀವಲ್ಲ ಅದೇ ಥರನೇ ಅದನ್ನು ಮಾ ರೆಡಿ ಮಾಡ್ಕೊಳ್ಳೋಣ. ಸ್ವಲ್ಪ ಉಪ್ಪು ಹಾಕಿ ನೈಟ್ ಫುಲ್ಲು ಹಾಗೆ ಬಿಟ್ಟರೆ ಮತ್ತು ಬೆಳಿಗ್ಗೆ ಎದ್ದು ದೋಸೆ ಥರನೇ ಉಬ್ಬಿ ಬರುತ್ತೆ. ಚೆನ್ನಾಗಿ ಕಲಿಸ್ಕೊಂಡು ಇವಾಗ ಅದನ್ನು ಕ್ಲೋಸ್ ಮಾಡೋಣ ಪ್ಲೇಟು. ರಾಗಿ ದೋಸೆ ತುಂಬ ಚೆನ್ನಾಗಿರುತ್ತೆ. ನಾನು ಅವಾಗವಾಗ ಮಾಡ್ತಾ ಇರ್ತೀನಿ. ಇವಾಗ ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಇಷ್ಟು ಚೆನ್ನಾಗೇ ಉಬ್ಬಿ ಬಂದಿದೆ. ಅರ್ಧದಷ್ಟು ಇತ್ತು, ಈಗ ಫುಲ್ಲು ಪಾತ್ರೆ ಫುಲ್ ಅದು ಉಬ್ಬಿ ಬಂದಿದೆ. ತುಂಬ ಚೆನ್ನಾಗಾಗಿದೆ. ನೆಕ್ಸ್ಟು ಅವರೆಕಾಳನ್ನು ಒನ್ ಡೇ ನೆನೆಸಿ ನಾನು ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಒನ್ ಡೇ ನೆನೆಸಿದ್ದೆ, ಆಮೇಲೆ ನೆಕ್ಸ್ಟ್ ಅದನ್ನು ಸಿಪ್ಪೆ ತೆಗೆದು ಒಂದು ಬೌಲಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಇವಾಗ ಅದನ್ನು ಒಂದು ಪಾತ್ರೆಗೆ ಹಾಕಿ ಬೇಯಿಸ್ಕೊಳ್ಳೋಣ. ಬೇಯಿಸಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ನಾವೇನಾದರೂ ಹಾಕಿದ್ವಿ ಅಂದರೆ ಕಾಳು ಬೆಂದಿರಲ್ಲ, ತಿನ್ನಲಿಕ್ಕೆ ಸರಿ ಅನ್ಸೋದಿಲ್ಲ. ಹಾಗಾಗಿ ಮೊದಲು ಅದನ್ನು ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಕೊಳ್ಳೋಣ. ಒಂದು ಎರಡು ಮೂರು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಅಷ್ಟರಲ್ಲಿ ಒಂದು ಅವರೆಕಾಳು ಬೆಂದಿರುತ್ತೆ. ಅದ್ರ ಜೊತೆಗೆ ಸ್ವಲ್ಪ ನಾನು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕ್ಯಾರೆಟ್ ಎಲ್ಲ ತುರ್ಕೊಂಡಿದ್ದೀನಿ. ಅದು ಒಂದು ಎರಡು ಮೂರು ದೋಸೆಗೆ ಆಗ್ಬೋದು ಅವರೆಕಾಳು ಅಷ್ಟೇ ಇದ್ದಿದ್ದು. ನೆಕ್ಸ್ಟು ಅದು ಸಾಕಾಗಲಿಲ್ಲ ಅಂದರೆ ಈರುಳ್ಳಿ ಮತ್ತು ಕ್ಯಾರೆಟ್ ಹಾಕಿಬಿಟ್ಟು ದೋಸೆ ಮಾಡೋಣ ಅಂತೇಳಿ ಅದನ್ನು ಸಹ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗೆಲ್ಲ ರೆಡಿಯಾಗಿದೆ. ನೆಕ್ಸ್ಟು ದೋಸೆನ ಹಾಕೋಣ. ದೋಸೆ ಹಂಚಿಗೆ ಸ್ವಲ್ಪ ಮೊದಲು ಈರುಳ್ಳಿಯಿಂದ ನೆಕ್ಸ್ಟ್ ಅದನ್ನೆಲ್ಲ ಸವರ್ಬಿಟ್ಟು ಇವಾಗ ದೋಸೆ ಹಾಕ್ತಾಯಿದ್ದೀನಿ. ಸೇಮ್ ಅಕ್ಕಿಯಲ್ಲಿ ಹೇಗೆ ದೋಸೆ ಮಾಡ್ತೀವಲ್ಲ ಅದೇ ಥರ ತೆಳುವಾಗಿ ತುಂಬ ಚೆನ್ನಾಗಿ ನಾವು ದೋಸೆನ ಮಾಡ್ಬೋದು ರಾಗಿಯಲ್ಲಿ. ನೀವು ಮಾಡಿಲ್ಲ ಅಂದರೆ ಇದೇ ಥರ ಮನೇಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಇವಾಗ ಅದ್ರ ಮೇಲೆ ಬೇಯಿಸಿಟ್ಕೊಂಡಿರೋ ಅಂಥ ಅವರೆಕಾಳನ್ನು ಹಾಕಿ ಚೆನ್ನಾಗಿ ಒಂದು ಹತ್ತು ಸೆಕೆಂಡು ಬೇಯಿಸ್ಕೊಂಡ್ರೆ ಸಾಕು.
ಕಾಳು ಆ ಕಡೆ ಈ ಕಡೆ ಹೋಗ್ಬಾರ್ದು ಅಂತೇಳಿ ಅದನ್ನು ಸ್ವಲ್ಪ ಪ್ರೆಸ್ ಮಾಡ್ತಾಯಿದ್ದೀನಿ. ಮತ್ತು ಇದನ್ನು ತಿರುವಾಕಿ ಬೇಯಿಸ್ಕೊಳ್ಳೋ ಅವಶ್ಯಕತೆ ಇರಲ್ಲ. ನಾನು ಒಂದು ದೋಸೆ ಹೀಗೆ ತೋರಿಸ್ತೀನಿ, ತಿರುವಿ ಏನು ಹಾಕೋದಿಲ್ಲ. ಇನ್ನೊಂದು ದೋಸೆ ನಿಮಗೆ ಅದನ್ನು ತಿರುವಿ ಹಾಕಿ ತೋರಿಸ್ತೀನಿ ಹೇಗೆ ಬರುತ್ತೆ ಅಂತೇಳಿ. ಇವಾಗ ನೆಕ್ಸ್ಟ್ ಇನ್ನೊಂದು ದೋಸೆ ಹಾಕ್ತಾಯಿದ್ದೀನಿ. ರಾಗಿ ದೋಸೆನ ತುಂಬ ದಪ್ಪದಾಗಿ ಹಾಕಬಾರ್ದು, ಯಾಕೆಂದರೆ ತಿನ್ನಲಿಕ್ಕೆ ಅಷ್ಟು ಸರಿ ಅನ್ಸೋದಿಲ್ಲ, ಬಾಯಿಗೆ ದಪ್ಪ ದಪ್ಪ ಅನಿಸುತ್ತೆ, ಮತ್ತು ಅಷ್ಟು ಹಸಿ ಹಸಿ ಅಂತ ಅನಿಸುತ್ತೆ ದಪ್ಪ ಹಾಕ್ಬಿಟ್ರೆ. ಹಾಗಾಗಿ ಏನು ಮಾಡಬೇಕು, ತೆಳುವಾಗೆ ಹಾಕಬೇಕು. ಬಟ್ ಅಕ್ಕಿ ದೋಸೆ ಇದೆಯಲ್ಲ, ನೀವು ಸೆಟ್ ದೋಸೆ, ಆ ದೋಸೆ, ಈ ದೋಸೆ, ಎಲ್ಲ ದೋಸೆಗೂ ಅದು ಸೂಟಬಲ್ ಆಗುತ್ತೆ, ರುಚಿ ಕೊಡುತ್ತೆ. ಬಟ್ ರಾಗಿ ದೋಸೆ ಏನಾದರೂ ದಪ್ಪ ಹಾಕಿದ್ವಿ ಅಂದರೆ ಅಷ್ಟು ಸರಿ ಅನ್ಸೋದಿಲ್ಲ. ಹಾಗಾಗಿ ತೆಳುವಾಗೆ ಹಾಕಿದರೂ ತುಂಬ ಚೆನ್ನಾಗಿರುತ್ತೆ. ನಾನು ಅದನ್ನು ಎರಡು ಟೈ ಎರಡು ಕಡೆನೂ ಬೇಯಿಸ್ಕೊಂಡಿದ್ದೀನಿ ನೋಡಿ, ಕಾಳು ಮತ್ತು ಈ ಕಡೆ ತುಂಬ ಚೆನ್ನಾಗಿ ಬಂದಿದೆ. ಹೇಗೆ ಬಂದಿದೆ ರಾಗಿ ಅವರೆಕಾಳು ದೋಸೆ ಅನ್ನೋದನ್ನು ಕಮೆಂಟ್ಸ್ ಮೂಲಕ ನಿಮ್ಮ ಅಭಿಪ್ರಾಯನ ತಿಳಿಸಿ. ಚಟ್ನಿ ಜೊತೆ ನಮ್ಮ ಮನೆಯವ್ರಿಗೆ ಇವಾಗ ಕೊಡ್ತಾ ಇದ್ದೀನಿ. ನೀವು ಮನೇಲಿ ಇದೇ ಥರ ಟ್ರೈ ಮಾಡಿ. ವಿಡಿಯೋ ನೋಡಿದಂಥ ಎಲ್ಲರಿಗೂ thank you so much.